ಎಲ್ಲರಿಗೂ ನನ್ನ ನಮಸ್ಕಾರಗಳು. ವಿಶ್ವದ ಸಮಸ್ತ ಕನ್ನಡಿಗರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಕನ್ನಡ ರಾಜ್ಯೋತ್ಸವದ ಸಂದರ್ಭದಲ್ಲಿ ಅಲ್ಲಮ ಗ್ರೂಪ್ನವರು ನಮಗಾಗಿ ಕವಿಗೋಷ್ಠಿಯನ್ನ ಆಯೋಜಿಸಿದ್ದಾರೆ. ಅಲ್ಲಮ ಗ್ರೂಪಿನ ಸಂಸ್ಥಾಪಕರಾದ ವಿಶಾಲಾರಾಧ್ಯ ಹಾಗೂ ಅದರ ತಂಡದ ಎಲ್ಲ ಸದಸ್ಯರುಗಳಿಗೂ ನಾನು ಈ ಅವಕಾಶಕ್ಕಾಗಿ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ನಾನು ಫಣಿಶ್ರೀ ನಾರಾಯಣನ್, ಮೂಲತಃ ಬೆಂಗಳೂರಿನವಳು. ಮದುವೆ ನಂತರ ಪತಿ ಮತ್ತು ಮಕ್ಕಳೊಂದಿಗೆ ನಾನು ಅಮೆರಿಕಾದಲ್ಲಿರೋ ಮೇರಿಲ್ಯಾಂಡ್ನಲ್ಲಿ ವಾಸ ಮಾಡ್ತಾ ಇದ್ದೇನೆ. ಕತೆ ಮತ್ತು ಕವನಗಳನ್ನ ಬರೆಯೋದು ನನ್ನ ಹವ್ಯಾಸಗಳಲ್ಲಿ ಒಂದು. ನಾವೆಲ್ಲರೂ ಕುವೆಂಪು ಬರೆದಿರುವಂತಹ ಒಂದು ಗೀತೆ ಅದೇನಂದ್ರೆ, ಕನ್ನಡವೆನೆ ಕುಣಿದಾಡುವುದೆನ್ನೆದೆ, ಕನ್ನಡವೆನೆ ಕಿವಿ ನಿಮಿರುವುದು, ಕಾಮನ ಬಿಲ್ಲನು ಕಾಣುವ ಕವಿಯಲು ತೆಕ್ಕನೆ ಮನಮೈ ಮರೆಯುವುದು. ಇದನ್ನೆಲ್ಲ ನಾವು ಕೇಳಿದ್ದೇವೆ. ನಾನು ಸಹ ಪ್ರಾಥಮಿಕ ಶಾಲೆಯಲ್ಲಿ ಇದನ್ನ ಓದಿ ಕಂಠಪಾಠವನ್ನ ಮಾಡಿ ಅರ್ಥವನ್ನ ಮಾಡ್ಕೊಂಡಿದ್ದೆ ಅಂತ ಹೇಳ್ತೇನೆ. ಆದ್ರೆ ತಾಯ್ನಾಡನ್ನ ಬಿಟ್ಟು ಹೊರನಾಡಿಗೆ ಬಂದಾಗ ಈ ಕವಿತೆಯ ಪ್ರತಿಯೊಂದು ಸಾಲುಗಳಲ್ಲಿರುವಂಥದ್ದು ನನ್ನ ಅನುಭವಕ್ಕೆ ಬಂದಿದೆ. ಈ ಹೊರನಾಡಿಗೆ ಬಂದಾಗ ನಮ್ಮ ಮಾತೃಭಾಷೆಯಲ್ಲಿ ಯಾರು ಮಾತಾಡಿದ್ದನ್ನ ಕೇಳಿದ್ರೆ ತಕ್ಷಣ ನಾವಲ್ಲಿ ತಿರುಗಿ ಓ ಯಾರು ಅಂತ ನೋಡ್ತೇವೆ. ಆಮೇಲೆ ಮಾತೃಭಾಷೆ ಯಾವ್ದಾದ್ರು ಒಂದು ಪುಸ್ತಕ ಸಿಕ್ಬಿಟ್ರೆ ಏನೋ ಒಂದು ಖುಷಿ ನಮ್ಗೆ. ಅದನ್ನೆಲ್ಲ ನಾವು ಮಾತುಗಳಲ್ಲಿ ಕಟ್ಕೊಡೋದಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಈ ಮಾತೃಭಾಷೆ ಸೆಳೆತ ಅನ್ನೋದು ನಾವು ಹೊರನಾಡಿಂದ ಬಂದ್ಬಿಟ್ರೆ, ಹೊರನಾಡಲ್ಲಿದ್ರೆ ನಮ್ಗೆ ಬಹಳ ಅಗಾಧವಾಗಿರುತ್ತೆ. ನನ್ನ ಒಂದು ಅನಿಸಿಕೆಗಳನ್ನ, ನನ್ನ ನಾಡು ನುಡಿಗಳ ಬಗ್ಗೆ ನನ್ನ ಮನಸ್ಸಲ್ಲಿರೋ ಭಾವನೆಗಳನ್ನ ಒಂದು ಪುಟ್ಟ ಕವಿತೆಯಲ್ಲಿ ಬರೆದು ನಿಮ್ಮೊಂದಿಗೆ ಹಂಚ್ಕೊಳ್ಳೋದಿಕ್ಕೆ ನಾನಿವತ್ತು ಇಷ್ಟಪಡ್ತಾ ಇದ್ದೇನೆ. ನನ್ನ ಕವಿತೆಯ ಶೀರ್ಷಿಕೆ ನಮ್ಮ ಹೆಮ್ಮೆಯ ಕರುನಾಡು. ಕನ್ನಡದ ಸಿರಿದೇವಿ ಕನ್ನಡಾಂಬೆ, ನಿನ್ನ ಚರಣಗಳಿಗೆ ನಾನು ಶರಣೆಂಬೆ. ಕನ್ನಡದ ಸಿರಿದೇವಿ ಕನ್ನಡಾಂಬೆ, ನಿನ್ನ ಚರಣಗಳಿಗೆ ನಾನು ಶರಣೆಂಬೆ. ಕನ್ನಡದ ನುಡಿಯದುವೆ ಕಸ್ತೂರಿಯ ಕಂಪು, ಕೇಳುಗರ ಕಿವಿಗಳಿಗೆ ಸವಿಗಾನ ದಿಂಪು. ಕನ್ನಡದ ನುಡಿಯದುವೆ ಕಸ್ತೂರಿಯ ಕಂಪು, ಕೇಳುಗರ ಕಿವಿಗಳಿಗೆ ಸವಿಗಾನ ದಿಂಪು. ಮಾತುಗಳಿಗೆ ನಿಲುಕದಿ ನಾಡಿನ ಸೌಂದರ್ಯ, ಚಿರಪರಿಚಿತವೆಲ್ಲರಿಗೂ ಕನ್ನಡಿಗರ ಔದಾರ್ಯ. ಮಾತುಗಳಿಗೆ ನಿಲುಕದಿ ನಾಡಿನ ಸೌಂದರ್ಯ, ಚಿರಪರಿಚಿತವೆಲ್ಲರಿಗೂ ಕನ್ನಡಿಗರ ಔದಾರ್ಯ. ಸುಂದರವಿದುವೆ ಕನ್ನಡದ ಅಕ್ಷರಮಾಲೆ, ಜೋಡಿಸಿದಂತಿಹುದು ಮುತ್ತುಗಳ ಸಾಲೆ. ಸುಂದರವಿಹುದು ಕನ್ನಡದ ಅಕ್ಷರಮಾಲೆ, ಜೋಡಿಸಿದಂತಿಹುದು ಮುತ್ತುಗಳ ಸಾಲೆ. ಕನ್ನಡಕ್ಕಿಹುದು ಪ್ರಾಚೀನ ಪರಂಪರೆ, ಕನ್ನಡ ಸಾಹಿತ್ಯವದು ಉಕ್ಕಿ ಹರಿವ ಸೆಲೆ. ಕನ್ನಡಕ್ಕಿಹುದು ಪ್ರಾಚೀನ ಪರಂಪರೆ, ಕನ್ನಡ ಸಾಹಿತ್ಯವದು ಉಕ್ಕಿ ಹರಿವ ಸೆಲೆ. ಕನ್ನಡ ಭಾಷೆ ನಮಗಿರುವ ಬಹುದೊಡ್ಡ ಆಸ್ತಿ, ದೊರಕಿದೆ ಇದಕ್ಕೆ ಎಂಟು ಜ್ಞಾನಪೀಠ ಪ್ರಶಸ್ತಿ.
ಕನ್ನಡ ಭಾಷೆ ನಮಗಿರುವ ಬಹುದೊಡ್ಡ ಆಸ್ತಿ, ದೊರಕಿದೆ ಇದಕ್ಕೆ ಎಂಟು ಜ್ಞಾನಪೀಠ ಪ್ರಶಸ್ತಿ. ಹಂಪೆ ಬೇಲೂರುಗಳಲ್ಲಿ ಅರಳಿದೆ ಶಿಲ್ಪಕಲೆ, ಹರಿವುದಿಲ್ಲಿ ಸಂಗೀತ ಸಾಹಿತ್ಯದ ಭತ್ತದ ಸೆಲೆ. ಹಂಪೆ ಬೇಲೂರುಗಳಲ್ಲಿ ಅರಳಿದೆ ಶಿಲ್ಪಕಲೆ, ಹರಿವುದಿಲ್ಲಿ ಸಂಗೀತ ಸಾಹಿತ್ಯದ ಭತ್ತದ ನಾಲೆ. ವೀರ ವನಿತೆಯರ ನಾಡಿದು, ದಾಸರು ಶರಣರು ನೆಲೆಸಿಹ ಬೀಡಿದು. ವೀರ ವನಿತೆಯರ ನಾಡಿದು, ದಾಸರು ಶರಣರು ನೆಲೆಸಿಹ ಬೀಡಿದು. ತುಂಗಭದ್ರಾ ಕಾವೇರಿ ಹರಿಯುವರು ಇಲ್ಲಿ, ಶರಾವತಿಯು ನಿರ್ಮಿಸಿದೆ ಜೋಗದ ಜಲಪಾತವನಿಲ್ಲಿ. ತುಂಗಭದ್ರಾ ಕಾವೇರಿ ಹರಿಯುವರು ಇಲ್ಲಿ, ಶರಾವತಿಯು ನಿರ್ಮಿಸಿದೆ ಜೋಗದ ಜಲಪಾತವನಿಲ್ಲಿ. ಕನ್ನಡಕ್ಕೆ ದೊರೆತಿದೆ ಶಾಸ್ತ್ರೀಯ ಸ್ಥಾನಮಾನ, ಕುಗ್ಗದಿರಲೆಂದು ನಮ್ಮ ಭಾಷಾಭಿಮಾನ. ಕನ್ನಡಕ್ಕೆ ದೊರೆತಿದೆ ಶಾಸ್ತ್ರೀಯ ಸ್ಥಾನಮಾನ, ಕುಗ್ಗದಿರಲೆಂದು ನಮ್ಮ ಭಾಷಾಭಿಮಾನ. ಬಿತ್ತೋಣ ಮುಂದಿನ ಪೀಳಿಗೆಯ ಮನದಲ್ಲಿ ಕನ್ನಡದ ಬೇರು, ಬಿತ್ತೋಣ ಮುಂದಿನ ಪೀಳಿಗೆಯ ಮನದಲ್ಲಿ ಕನ್ನಡದ ಬೇರು, ಎಲ್ಲರೂ ಸೇರಿ ಎಳೆಯೋಣ ಕನ್ನಡದ ತೇರು, ಎಲ್ಲರೂ ಸೇರಿ ಎಳೆಯೋಣ ಕನ್ನಡದ ತೇರು. ಕನ್ನಡಾಂಬೆಯ ಸೇವೆಗೆ ಇರಲಿ ಎಲ್ಲರ ಸಹಕಾರ, ಮಾಡೋಣ ಬನ್ನಿ ತಾಯಿಗೆ ಹೆಮ್ಮೆಯ ಜಯಕಾರ. ಕನ್ನಡಾಂಬೆಯ ಸೇವೆಗೆ ಇರಲಿ ಎಲ್ಲರ ಸಹಕಾರ, ಮಾಡೋಣ ಬನ್ನಿ ತಾಯಿಗೆ ಹೆಮ್ಮೆಯ ಜಯಕಾರ. ಜನುಮ ಜನುಮಕ್ಕೂ ಬೇಡುವುದು ಒಂದೇ ಈ ನನ್ನ ಒಡಲು, ದೊರಕಲಿ ಸದಾ ನನಗೆ ಕನ್ನಡಾಂಬೆಯ ಮಡಿಲು. ಜನುಮ ಜನುಮಕ್ಕೂ ಬೇಡುವುದು ಒಂದೇ ಈ ನನ್ನ ಒಡಲು, ದೊರಕಲಿ ಸದಾ ನನಗೆ ಕನ್ನಡಾಂಬೆಯ ಮಡಿಲು. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ. ಅವಕಾಶಕ್ಕಾಗಿ ಧನ್ಯವಾದಗಳು.